ಓಂ ಹರಿ ತತ್ಸತ್. ಸಚ್ಚಿತ್ ಆನಂದ ಕೌಸ್ತುಭಂ ಎಂಬ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ವೀಕ್ಷಿಸಿರುವ ವೀಕ್ಷಕರಿಗೆ ನಮಸ್ಕಾರಗಳು. ನಾವಿಂದು ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಹಲಸೂರು ಕ್ಷೇತ್ರದಲ್ಲಿ ನೆಲೆಯಾಗಿರುವ ಶ್ರೀ ಸೋಮನಾಥೇಶ್ವರ ಸ್ವಾಮಿ ದೇವಸ್ಥಾನದ ಸನ್ನಿಧಿಗೆ ಬಂದಿದ್ದೇವೆ. ಸುಮಾರು ಕ್ರಿಸ್ತಪೂರ್ವ ಸಾವಿರದ ಏಳ್ನೂರು ವರ್ಷಗಳ ಹಿಂದಿನ ಚೋಳರ ಕಾಲದ ಈ ದೇವಸ್ಥಾನವನ್ನು ಬೆಂಗಳೂರಿನ ನಿರ್ಮಾತೃ ಮಾಗಡಿ ಕೆಂಪೇಗೌಡರು ಪುನರ್ನಿರ್ಮಿಸಿದಂತಹ ಈ ದೇವಸ್ಥಾನ ಬಹಳ ಪುರಾತನವಾದದ್ದು. ಬನ್ನಿ, ಸೋಮೇಶ್ವರನ ಸನ್ನಿಧಿಯಲ್ಲಿ ಒಮ್ಮೆ ಭೇಟಿಯಾಗಿ ಬರೋಣ.
ಚಿಂತೆಯಾಕೆ ಮಾಡುತ್ತಿದ್ದೆ ಚಿನ್ಮಯನಿದ್ದಾನೆ.
ಚಿಂತೆಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ.
ನಿನ್ನ ಚಿಂತೆಯ ಬಿಡಿಸುವ ಗೌರಿ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ.
ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ.
ಚಿಂತೆಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ.
ಚಿಂತೆಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ.
ಹಲಸೂರಿನ ಸೋಮೇಶ್ವರ ದೇವಸ್ಥಾನದ ಬಗ್ಗೆ ದಂತಕಥೆಯೊಂದು ಹೀಗೆ ಪ್ರಚಲಿತದಲ್ಲಿದೆ. ಕೆಂಪೇಗೌಡರು ಬೇಟೆಯಾಡುತ್ತಿದ್ದಾಗ ತಮ್ಮ ರಾಜಧಾನಿ ಯಲಹಂಕದಿಂದ ದೂರ ಸವಾರಿ ಮಾಡಿದ್ದರು. ಸುಸ್ತಾಗಿ ಮರದ ಕೆಳಗೆ ವಿಶ್ರಮಿಸಿಕೊಂಡು ನಿದ್ದೆಗೆ ಜಾರಿದ್ದರು. ಆ ಸಮಯದಲ್ಲಿ ಅಲ್ಲಿಯ ಸ್ಥಳೀಯ ದೇವರಾದ ಸೋಮೇಶ್ವರನು ಕೆಂಪೇಗೌಡರಿಗೆ ಕನಸಿನಲ್ಲಿ ಕಾಣಿಸಿಕೊಂಡನು ಮತ್ತು ಅವನ ಗೌರವಾರ್ಥವಾಗಿ ಹುದುಗಿರುವ ನಿಧಿಯನ್ನು ಬಳಸಿ ದೇವಾಲಯವನ್ನು ನಿರ್ಮಿಸಬೇಕೆಂದು ಸೂಚಿಸಿದನು. ಅದಕ್ಕೆ ಪ್ರತಿಯಾಗಿ ಕೆಂಪೇಗೌಡರು ದೈವಿಕ ಅನುಗ್ರಹವನ್ನು ಪಡೆಯುತ್ತಾರೆ ಎಂದು ಕೂಡ ಸೂಚಿಸಿದನು. ಕೆಂಪೇಗೌಡರು ಈ ನಿಧಿಯನ್ನು ಕಂಡುಕೊಂಡರು ಮತ್ತು ದೇವಾಲಯವನ್ನು ವಿಧಿವತ್ತಾಗಿ ಪೂರ್ಣಗೊಳಿಸಿದರು.
ಇದು ಅಲಸಪುರಿ ಅಂತ ಹೆಸರು ಮೊದಲಿದ್ದಿದ್ದು, ಹೋಗ್ತಾ ಇವಾಗ ಹಲಸೂರು ಅಂತ ಇದಾಗಿದೆ.
ಓಕೆ ಸರ್. ಹಾ ಹಾ ಹಾ
ಇದು ಮಾಂಡವ ಮಹರ್ಷಿ ಕ್ಷೇತ್ರ.
ಹಾ ಹಾ ಹಾ
ಮಾಂಡವ ಮಹರ್ಷಿ ತಪಸ್ ಮಾಡಿರೋ ಜಾಗದಲ್ಲೇ ಶಿವಲಿಂಗನ ಸ್ಥಾಪನೆ ಮಾಡಿರೋದು. ಇವತ್ತಿಗೂ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಕಾರ್ಯಗಳು ಎಲ್ಲ ನಡೆಯುತ್ತೆ.
ಹಾ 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 ಹಾ
ಆಗಿನ ಕಾಲದಲ್ಲಿ ಸೋಮೇಶ್ವರ ಕಾಮಾಕ್ಷಮ್ಮನವ್ರನ್ನ ಇಬ್ರು ಒಂದೇ ಸಲ ಸ್ಥಾಪನೆ ಮಾಡಿರೋದು.
ಹಾ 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 ಹಾ
ಇಲ್ಲಿ ಶಂಕರಾಚಾರ್ಯರು ಶ್ರೀಚಕ್ರ ಸ್ಥಾಪನೆ ಮಾಡಿರೋದು.
ಶಂಕರಾಚಾರ್ಯ ಶ್ರೀ ಚಕ್ರ ಸ್ಥಾಪನೆ ಮಾಡಿದ್ದಾರೆ.
ಹೌದೌದು,
ಅದೇ ಓಕೆ ಓಕೆ.
ಶಂಕರಾಚಾರ್ಯ ಅಂದ್ರೆ ಇವರು ಕಾಂಚೀಪುರಂ ಶಂಕರಾಚಾರ್ಯ ಅವರು.
ಕಾಂಚೀಪುರಂ ಶಂಕರಾಚಾರ್ಯ. ಓಕೆ ಓಕೆ.
ಆ ಶಂಕರ ಆದಿ ಶಂಕರಾಚಾರ್ಯರು ಅಲ್ಲ, ಕಾಂಚೀಪುರಂ ಶಂಕರಾಚಾರ್ಯರು ಇಲ್ಲಿ ಸ್ಥಾಪನೆ ಮಾಡಿರೋದು.
ಆದಿ ಶಂಕರಾಚಾರ್ಯರಲ್ಲ, ಕಾಂಚೀಪುರ ಶಂಕರಾಚಾರ್ಯ. ಹಾ ಹಾ
ಏನಂದ್ರೆ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡೋದ್ರೆ ಇದಾಗುತ್ತೆ.
ಸಿದ್ಧಿ ಆಗುತ್ತೆ, ಎಲ್ಲ ಕೆಲಸಗಳು ಸಿದ್ಧಿ ಆಗುತ್ತೆ.
ಹೌದೌದು ಹೌದು, ಸೋಮೇಶ್ವರ ಅಂತ ಇಲ್ಲಿ ಕಾಮಾಕ್ಷಮ್ಮನವರು ಅಷ್ಟೇ. ಇಲ್ಲಿ ಕೈ ಶ್ರೀಚಕ್ರದಲ್ಲಿ ಬೀಜಾಕ್ಷರಗಳಿದೆ.
ಹಾ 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 ಇಲ್ಲಿರೋದು ಶ್ರೀಚಕ್ರದಲ್ಲಿ.
ಹೌದೌದು
ಹಾ ಹಾ ಹಾ. ಓ, ಹಾಗೆ ಅಷ್ಟು ಪವಿತ್ರವಾಗಿರುವಂಥದ್ದು
ಹೌದೌದು ಹೌದು. ಇವ್ರ ಕಾಲದಲ್ಲಿ ಇದಾಗಿರೋದು, ಚೋಳರ ಕಾಲದಲ್ಲಿ ದೇವಸ್ಥಾನ ಇರೋದು.
ಆಗಿರುವಂಥ ದೇವಸ್ಥಾನ
ದೇವಸ್ಥಾನ ಕೆಂಪೇಗೌಡರು ಜೀರ್ಣೋದ್ಧಾರ ಇದು ಮಾಡಿರೋದು. ಮುಂದ್ಗಡೆ ಗೋಪುರ ಅದು ಕೆಂಪೇಗೌಡರು ಅದು ಮಾಡಿರೋದು.
ಕೆಂಪೇಗೌಡರು ಮಾಡಿದ್ದಾರೆ, ಅವರ ಕೊಡುಗೆನೂ ಇದೆ ಇದಕ್ಕೆ.
ಹೌದು, ಗರ್ಭಗುಡಿ ಮುಂದ್ಗಡೆ ಅರ್ಧ ಮಂಟಪ ಇವೆಲ್ಲ ಇವರೇ ಚೋಳರ ಕಾಲದಲ್ಲಿ ಅದಾಗಿರೋದು.
ಚೋಳರ ಕಾಲದಲ್ಲಿ ಆಗಿದೆ. ಆಮೇಲೆ ಇಲ್ಲಿ ಕಾಮಾಕ್ಷಮ್ಮನವರಂದ್ರೆ ಈಗ ಅಲ್ಲಿ ಕಂಚಿ ಕಾಮಾಕ್ಷಿಯಲ್ಲಿ ಇರುವಂತಹ ದೇವರಿಗೂ ಇದಕ್ಕೂ ಸಂಬಂಧ ಇದೆಯಾ? ಅಲ್ಲಿಯ ಶಂಕರಾಚಾರ್ಯರು.
ಅಲ್ಲಿ ಅಮ್ಮನವರು ಕುಂತ್ಕೊಂಡಿರೋದು, ಇಲ್ಲಿ ಅಮ್ಮನವರು ನಿಂತ್ಕೊಂಡಿರೋದು.
ಹಾ,
ಕಾಮಾಕ್ಷಮ್ಮನವರು ಇಲ್ಲಿ ನಿಂತ್ಕೊಂಡಿರೋದು.
ಓಕೆ. ಅಂದ್ರೆ ಅಲ್ಲಿಯ ಶಂಕರಾಚಾರ್ಯರೇ ಬಂದು ಮಾಡಿರೋದು ಹಾಗ ಸರ್ ಅದು ಇಲ್ಲಿ ಪೀಠ ಹೇಗೆ?
ಇಲ್ಲ ಇಲ್ಲ, ಮಾಂಡವ ಮಹರ್ಷಿ ತಪಸ್ ಮಾಡಿರೋ ಜಾಗದಲ್ಲಿ ಆಗಿನ ಕಾಲದಲ್ಲಿ ಆಗಿರೋದು ಅಮ್ಮನವರು ಸ್ವಾಮಿ ಎರಡೂ.
Okay okay okay.
ಶ್ರೀಚಕ್ರ ಮಾತ್ರ ಅವರು ಕಾಮಕೋಟಿ ಮಹಾಸ್ವಾಮಿಗಳು ಸ್ಥಾಪನೆ ಮಾಡೋದು.
ಹ್ಮ್ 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 ಹ್ಮ್. ಓ, ಅವರು ಮಾಡಿರೋದು. ಓಕೆ ಓಕೆ.
ಹೌದೌದು.
ತಾವು ಇಲ್ಲಿ ಪ್ರಧಾನ ಅರ್ಚಕರಲ್ಲ ಸರ್?
ಇಲ್ಲ, ನಮ್ಮ ಭಾವ ಅವರು ಅಲ್ಲಿ ಪ್ರಧಾನ ಅರ್ಚಕರು.
ಹಾ, ಅದರಲ್ಲಿ ಸೋಮೇಶ್ವರ ದೇವಸ್ಥಾನ.
ಹೌದು, ಅಲ್ಲಿ ಮೈನ ನಾನು ಅಮ್ಮನವ್ರ ಗುಡಿ, ನಾನು ಇಲ್ಲಿ ಸನ್ನಿಧಾನದಲ್ಲಿ ರಮೇಶ್ ದೀಕ್ಷಿತ್.
ಹಾ ಹಾ. ತಮ್ಮ ಹೆಸರು ಗೊತ್ತಾಗಿ? ರಮೇಶ್. ನಮಸ್ಕಾರ.
ಚೈತ್ರ ಮಾಸ ಶುದ್ಧ ಪೌರ್ಣಮಿ ದಿವಸ ಇಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ.
ಹಾ ಹಾ ಹಾ.
ಬ್ರಹ್ಮೋತ್ಸವ ಆದ ಒಂದು ವಾರಕ್ಕೆ ಪಲ್ಲಕ್ಕಿ, ಇಲ್ಲಿ ರಥೋತ್ಸವಕ್ಕಿನ್ನ ಪಲ್ಲಕ್ಕಿ ವಿಜೃಂಭಣೆಯಾಗಿ ನಡೆಯುತ್ತೆ.
ಪಲ್ಲಕ್ಕಿ ನಡೆಯುತ್ತೆ. ಹಾ ಹಾ. ಅಂದ್ರೆ ಚೈತ್ರ ಮಾಸ ಅಂದ್ರೆ ಅದು ಯಾವ ತಿಂಗಳಲ್ಲಿ ಬರುತ್ತೆ ಸರ್?
ನಾಳೆ ಒಂದ್ಸಲ ಏಪ್ರಿಲ್ ಏಪ್ರಿಲ್ ಎಲ್ಲ ಬರೋದು.
ಇಂಗ್ಲಿಷ್ ಕ್ಯಾಲೆಂಡರ್ ಅಂದ್ರೆ ಏಪ್ರಿಲ್ ನಲ್ಲಿ ಬರುತ್ತೆ. ಓಕೆ.
ಬೆಂಗಳೂರು ಕರಗದ ದಿವಸ ಇಲ್ಲಿ ರಥೋತ್ಸವ.
ಓ ಹಾಗೆ. ಆ, ಅಂದ್ರೆ ಇವಾಗ ಶಿವರಾತ್ರಿ ದಿವಸ ಸಹ ಇಲ್ಲಿ ಆಚರಣೆಗಳ.
ಹಾ, ಶಿವರಾತ್ರಿ ದಿವಸ ವಿಶೇಷ ಇದೆ. ನಾಲ್ಕು ಯಾಮ ಪೂಜೆ.
ಹಾ ಹಾ ಹಾ.
ಬೆಳಿಗ್ಗೆ ಐದು ಗಂಟೆಯಿಂದ ಮಾರನೇ ದಿವಸ ಹನ್ನೆರಡು ಗಂಟೆವರೆಗೂ ಟೆಂಪಲ್ ಓಪನ್ ಇರುತ್ತೆ. ಸಾಯಂಕಾಲದಿಂದ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ನಾಲ್ಕು ಯಾಮ ಪೂಜೆ ನಡೆಯುತ್ತೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅಭಿಷೇಕಗಳು ನಡೀತಾನೆ ಇರುತ್ತೆ.
ನಡೀತಾನೆ ಇರುತ್ತೆ.
ನೀವು ಅಲ್ಲೆಲ್ಲಾದ್ರೂ ಒಂದು ಕಂಬದಲ್ಲಿ ಕುಂತ್ಕೊಂಡು ಒಂದು ಐದು ನಿಮಿಷ ಧ್ಯಾನ ಮಾಡಿ, ಆ ವೈಬ್ರೇಷನ್ ನಿಮಗೆ ಗೊತ್ತಾಗುತ್ತೆ.
ಹಾ ಹಾ. ಗೊತ್ತಾಗತ್ತೆ. ಹೌದು, ಬಹಳ ಪ್ರಶಾಂತವಾದ ಸ್ಥಳ.
ಹೌದು ಹೌದು.
ಹೌದು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮೃತ್ಯುಂಜಯಾಯ ರುದ್ರ.
ಸೋಮೇಶ್ವರ ದೇವಾಲಯವು ಚೋಳರ ಕಾಲದ ದೇವಾಲಯವಾದರೂ ದೇವಾಲಯದ ಯೋಜನೆಯು ವಿಜಯನಗರ ವಾಸ್ತುಶಿಲ್ಪದ ಅನೇಕ ಮೂಲಭೂತ ಅಂಶಗಳನ್ನು ಅನುಸರಿಸುತ್ತದೆ, ಆದರೂ ಕಡಿಮೆ ಪ್ರಮಾಣದಲ್ಲಿದೆ. ದೇವಾಲಯವು ಚೌಕಾಕಾರದ ಗರ್ಭಗೃಹವನ್ನು ಹೊಂದಿದೆ. ಇದು ಕಿರಿದಾದ ಹಾದಿಯಿಂದ ಆವೃತವಾಗಿದೆ. ಗರ್ಭಗುಡಿಯು ಮುಚ್ಚಿದ ಮಂಟಪಕ್ಕೆ ಸಂಪರ್ಕ ಹೊಂದಿದೆ. ಅದರ ಗೋಡೆಗಳನ್ನು ಪೈಲಸ್ಟರ್ಗಳು ಮತ್ತು ಫ್ರೈಸ್ನಲ್ಲಿರುವ ಶಿಲ್ಪಗಳಿಂದ ಅಲಂಕರಿಸಲಾಗಿದೆ. ಮುಚ್ಚಿದ ಮಂಟಪವು ನಾಲ್ಕು ದೊಡ್ಡ ಪ್ರೊಜೆಕ್ಟಿಂಗ್ ಕೊಲ್ಲಿಗಳು, ನಾಲ್ಕು ಕಂಬಗಳ ನಡುವಿನ ಪ್ರದೇಶ ಒಳಗೊಂಡಿರುವ ವಿಶಾಲವಾದ ತೆರೆದ ಮಂಟಪಕ್ಕೆ ಸಂಪರ್ಕ ಹೊಂದಿದೆ. ಗರ್ಭಗುಡಿಗೆ ಹೋಗುವ ಸ್ತಂಭಗಳು ಮತ್ತು ತೆರೆದ ಮಂಟಪದಿಂದ ಹೊರಮುಖವಾಗಿರುವ ಸ್ತಂಭಗಳು ಪ್ರಮಾಣಿತ ಯಾಲಿ ಅಂದರೆ ಪೌರಾಣಿಕ ಮೃಗಸ್ತಂಭಗಳಾಗಿವೆ. ಪೂರ್ವದ ಗೋಪುರವು ವಿಶಿಷ್ಟವಾದ ರಚನೆಯಾಗಿದೆ. ಬ್ರಹ್ಮಸಾಂಬವು ದೇವಾಲಯದ ಪೂರ್ವ ದಿಕ್ಕಿನಲ್ಲಿ ಹಾಲುಣಿಸುತ್ತದೆ. ಇದು ಸುಮಾರು ಹದಿನೆಂಟು ಅಡಿ ಎತ್ತರ ಮತ್ತು ಎರಡು ಅಡಿ ಮೂಲ ತ್ರಿಜ್ಯವನ್ನು ಹೊಂದಿದೆ. ಸಂಕೀರ್ಣದಲ್ಲಿ ಹಲವಾರು ಗಮನಾರ್ಹ ಶಿಲ್ಪಗಳು ಮತ್ತು ಅಲಂಕಾರಿಕ ಲಕ್ಷಣಗಳಿವೆ. ಪ್ರಭಾವಶಾಲಿ ಸ್ತಂಭವು ಪ್ರವೇಶದ್ವಾರದ ಗೋಪುರದ ಎತ್ತರದ ಗೋಪುರದ ಬಳಿ ನಿಂತಿದೆ. ಈ ಗೋಪುರವು ಹಿಂದೂ ಪುರಾಣಗಳಿಂದ ದೇವರು ಮತ್ತು ದೇವತೆಗಳ ಉತ್ತಮ ಕೆತ್ತನೆಯ ಚಿತ್ರಗಳನ್ನು ಪ್ರದರ್ಶಿಸುತ್ತದೆ. ತೆರೆದ ಮಂಟಪವು ನಲವತ್ತೆಂಟು ಸ್ತಂಭಗಳನ್ನು ಹೊಂದಿದ್ದು ಫ್ರೈಜ್ನಲ್ಲಿ ದೈವಿಕತೆಯ ಕೆತ್ತನೆಗಳನ್ನು ಹೊಂದಿದೆ. ಉತ್ತರಕ್ಕೆ ನವಗ್ರಹ ದೇವಾಲಯ, ಒಂಬತ್ತು ಗ್ರಹಗಳ ದೇವಾಲಯ, ಹನ್ನೆರಡು ಕಂಬಗಳನ್ನು ಹೊಂದಿದೆ. ಪ್ರತಿ ಸ್ತಂಭವು ಋಷಿಗಳನ್ನು ಪ್ರತಿನಿಧಿಸುತ್ತದೆ. ಗರ್ಭಗುಡಿಯ ಪ್ರವೇಶದ್ವಾರವು ಎರಡು ಬಾಗಿಲ ದ್ವಾರಪಾಲಕರು ಶಿಲ್ಪಗಳನ್ನು ಪ್ರದರ್ಶಿಸುತ್ತದೆ. ಇತರ ಗಮನಾರ್ಹ ಕಲಾಕೃತಿಗಳಲ್ಲಿ ರಾಜ ರಾವಣನು ಶಿವನನ್ನು ಒಲಿಸುವ ಪ್ರಯತ್ನದಲ್ಲಿ ಕೈಲಾಸ ಪರ್ವತವನ್ನು ಎತ್ತುತ್ತಿರುವುದನ್ನು ಚಿತ್ರಿಸುವ ಶಿಲ್ಪಗಳು, ಮಹಿಷಾಸುರನನ್ನು ವಧಿಸಿದ ದುರ್ಗೆ, ನಾಯನ್ಮಾರ್ ಸಂತರ ಚಿತ್ರಗಳು, ಇವರು ತಮಿಳು ಶೈವ ಸಂತರು, ಗಿರಿಜಾ ಕಲ್ಯಾಣದ ಚಿತ್ರಣಗಳು, ಪಾರ್ವತಿಯು ಮತ್ತು ಶಿವದೇವರ ಮದುವೆ, ಸಪ್ತಋಷಿಗಳು ಅಂದರೆ ಹಿಂದೂ ಸಿದ್ಧಾಂತದ ಏಳು ಋಷಿಗಳು ಮುಂತಾದವುಗಳನ್ನು ಒಳಗೊಂಡಿದೆ. ಹಾಗೂ ದೇವಾಲಯದ ಎಡಬದಿಯಲ್ಲಿ ಹೊಂದಿಕೊಂಡಂತೆ ಮಾಂಡವ್ಯ ಮಹರ್ಷಿಯವರು ಪ್ರತಿಷ್ಠಾಪನೆ ಮಾಡಿದ ಶ್ರೀ ಕಾಮಾಕ್ಷಮ್ಮನವರ ಸನ್ನಿಧಿ ಇದೆ. ಇಲ್ಲಿ ಕಾಂಚೀಪುರಂ ಶಂಕರಾಚಾರ್ಯರು ಪ್ರತಿಷ್ಠಾಪಿತ ಶ್ರೀಚಕ್ರವಿದೆ.
ಜಗವ ಪೊರೆವ ಮಹಾತ್ಮ ಶಂಕರನ ಮುದದಿ ಸ್ಮರಿಸಿಕೊಂಡಾಡಿರಿ ಈಶನ. ಜಗವ ಪೊರೆವ ಮಹಾತ್ಮ ಶಂಕರನ ಮುದದಿ ಸ್ಮರಿಸಿಕೊಂಡಾಡಿರಿ ಈಶನ.